<laughs> ಅದು ಒಬ್ಬರ ಅಣ್ಣ, ನನ್ನ ಫ್ರೆಂಡು, ಬ್ರದರ್ ಥರ.
ಮತ್ತ್ಯಾಕೆ ಇಷ್ಟು ಟೆನ್ಷನಲ್ಲಿ ಮಾತಾಡ್ತಿದ್ಯಾ?
ಟೆನ್ಷನ್ ಎಲ್ಲ ಏನಿಲ್ಲ. ಹಲೋ,
ನೀತು ಇಲ್ವಾ?
ಇದ್ದಾರೆ?
ಕೊಡು.
ನೀವ್ಯಾರು?
ಕೊಡ.
ನನ್ಗ?
ಹ್ಞೂ
ಹಲೋ
ಅವನ್ ನಿನ್ ಪಕ್ಕದಲ್ಲೇ ಇದ್ದಾನಾ? ಇಬ್ರು ಒಂದೇ ರೂಮ್ನಲ್ಲೇ ಮಲ್ಕೋತೀರಾ ಹೇಗೆ?
Mithun, what you talking?
ಅವನಿಗೆ ಈ ಟೈಮ್ನಲ್ಲಿ ನಿನ್ ರೂಮಲ್ಲಿ ಏನ್ ಕೆಲಸ? ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು.
ನೀನ್ ಅನ್ಕೊಳ್ಳೋ ಥರ ಏನೂ ಇಲ್ಲ.
ನೀನ್ ಎಲ್ಲಿದ್ಯಾ?
Mithun, you are insulting me. ಯಾಕೆ ಹೇಗೆ ಮಾತಾಡ್ತಿದ್ಯಾ?
ನೀನ್ ನನಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಬೇಕು ತಾನೆ, ಫೋನ್ ಮಿಸ್ ಆಗ್ಬಿಡ್ತು ಅಂತ. ಈ ನಂಬರ್ ತಗೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಹೇಗೋ ಈಗ ಮಾತಾಡ್ತಿದ್ಯಲ್ಲ. ಚಂದು ಫೋನಲ್ಲಿ ಬ್ಯಾಲೆನ್ಸ್ ಆಗೋಯ್ತು, ನಾನು ಹೇಗ್ ಮಾತಾಡ್ಲಿ?
ಎಕ್ಸ್ಕ್ಯೂಸ್ ಮೇಲೆ ಎಕ್ಸ್ಕ್ಯೂಸ್ನ ಕೇಳ್ತಾನೆ ಇರಬೇಡ.
ಇಲ್ಲಿ ನೋಡು, this is too much.
ಏನ್ ಟೂ ಮಚ್? ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರನೇ ಕೊಡ್ಲಿಲ್ಲ.
ನೀನ್ ಕುಡ್ದಿದ್ಯಾ? Are you drunk?
ನಾಲ್ಕು ಪೆಗ್ ಹೊಡೆದಿದ್ದೀನಿ. ಏನೀಗ ನಿನಗೆ ಪ್ರಶ್ನೆ ಕೇಳೋದಕ್ಕೆ ಈಗ ಯಾರೂ ಇಲ್ಲ, ಅದಕ್ಕೆ ಜಾಲಿಯಾಗಿರ್ತೀಯ.
ಓಕೆ, ನೀನ್ ಮಲ್ಕೋ, ನಾವ್ ನಾಳೆ ಬೆಳಗ್ಗೆ ಮಾತಾಡೋಣ.
ನಾಳೆ ಮಾತಾಡೋದಕ್ಕೆ ಏನಿದೆ? What to talk?
ಇಷ್ಟಾದ್ಮೇಲೂ ಇದು ಕಂಟಿನ್ಯೂ ಆಗ್ಬೇಕಂತ ಮಾತಾಡೋಣ.
ಏಯ್, ಏನ್ ಮಾತಾಡ್ತಾ ಇದೀಯಾ? Come on, listen to me. Non shut.
Neetu, phone.
Cut ಮಾಡು. ಚಂದು, ಇಲ್ಲಿ ತುಂಬ ಚಳಿ ಇದೆ, ಇದನ್ನಿಟ್ಕೋ.
ಹಾಂ ಹಾಂ thank you.
Good night Chandu.
ಹಾಂ. ಹ್ಞೂ ಹ್ಞೂ
ಇಲ್ಲಿ ನಿಂತ್ಕೊಂಡಿದ್ಯಾ? ಮಾಡ್ತೀನಿ.
ಅಯ್ಯೋ
ಎಷ್ಟು ದಿವಸ ನನ್ನನ್ನು ಯಾಮರ್ಸಿ ಊರು ಸುತ್ತಾ ಇದೆಯಲ್ಲ, ಯಾಕೆ ಎದೆಗೇನಾಯ್ತದೆ?
ಅಯ್ಯಯ್ಯೋ, ಹಾಂ,
ಆ ಪ್ಯಾಕೆಟ್ಗೆ ಎಷ್ಟೈತೆ?
ಐದು ಪೈಸಾ ಇಲ್ಲ, ಐದು ಪೈಸಾ ಕೂಡ ಇಲ್ಲ.
ಯಾ ಸುಳ್ಳಿಗೆ ಹೇಳಿದ್ರೆ ಅಲ್ಲಿಗೆ ಉದುರಿಸ್ತೀನಿ. ಬದ್ಮಾಶ್, ಕೊಡಿಲಿ. ಯಾರ್ದು ಹತ್ರ ಎಷ್ಟು ದುಡ್ಡಿಗೆ ಐತೆ?
ಅಯ್ಯೋ, ಕಾಸು ಹೋಯ್ತು. ಜಾವೇದ್ ಬಾಯ್, ಚೂಡಿದಾರ್ ತಗೋಬೇಕು ಅಂತ ಕಾಸು ಇಟ್ಕೊಂಡಿದ್ದೆ ಜಾವೇದ್ ಬಾಯ್.
ಈಗ ನೀನು ಪ್ಯಾಂಟ್ ಶರ್ಟ್ಗೆ ಹಾಕೋದಿಲ್ಲ, ಚೂಡಿದಾರ್ಗೆ ಹಾಕ್ತೀಯಾ?
ನನಗಲ್ಲ, ನನ್ನ ತಂಗಿಗೆ ಚೂಡಿದಾರ್ ತಗೋಬೇಕು ಅಂತ ಕಾಸು ಇಟ್ಕೊಂಡಿದ್ದೆ.
ಏ ಬಿಡೋ, ನೀನು ಎಷ್ಟು ದಿವಸದಿಂದ ಅಮ್ಮ ಅಕ್ಕ ಅಂತ ಯಾಮಾರ್ಸ್ತಾನೆ ಇದೆಯಾ? ಇನ್ಮೇಲೆ ಅದೆಲ್ಲ ನಡೆಯೋದಿಲ್ಲ. ಇದು ಅಸಲ್ಲು ಅಲ್ಲ, ಬಡ್ಡಿಗೆ ಮಾತ್ರ. ಇದು ಕಳ್ಳ ನೋಟಿಗೆ ಅಲ್ಲ ತಾನೆ?
ಹಾಂ ಹಾಂ
ಹಾ, ಇದು ಕಳ್ಳ ನೋಟಾದ್ರೂ ಪರವಾಗಿಲ್ಲ, ನನ್ನ ಪಾಕೆಟಲ್ಲೇ ಇರಲಿ. ನನ್ಗೇನಾದ್ರೂ ಪೊಲೀಸ್ ಹಿಡಿದ್ರೆ ನಿನ್ನ ಸಾಯಿಸ್ಬಿಡ್ತೀನಿ.
ಓ ಛೇ,
ಹಾ, ಪ್ರಯಾಣ ಎಲ್ಲ ಹೇಗಿತ್ತು?
ಒಂದು ಸಮಸ್ಯೆನೂ ಇಲ್ಲ.
ಹಾ,
ತುಂಬ ಒಳ್ಳೆ ಹುಡುಗಿ. ಮನೆಗೆ ಕರ್ಕೊಂಡೋಗಿ ಬಿಟ್ಟ ತಕ್ಷಣ ಸಾವಿರ ರೂಪಾಯಿ ನೋಟು ಮೂರು ನೋಟನ್ನ ಟಕ್ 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 ಅಂತ ಕೊಟ್ಲು.
ನೀನದನ್ನು ತೊಗೊಂಡ್ಬಿಟ್ಟಾ?
ಮತ್ತೆ ತಗೊಳ್ದೆ.
ಹೇಯ್, ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣೋ.
ಏನಪ್ಪ ಇದು, ಕಂಪನಿ ಕಾಸ್ತಾನೆ?
ಯಾವುದೇ ಕಾಸಾಗಿರ್ಲಿ ಮೆನನ್ ಸರ್ ಮೊಮ್ಮಗಳ ಹತ್ರ ಇಸ್ಕೊಂಡಿದ್ದು ದೊಡ್ಡ ತಪ್ಪು.
ಅಯ್ಯೋ, ನಾನೇನು ಕೇಳಿ ತಗೊಳ್ಳಿಲ್ಲ, ಅವರಾಗೆ ಕೊಟ್ರು.
ಸರಿ, ಚರ್ಚ್ ಫಾದರ್ ನಿನ್ನನ್ನು ಹುಡ್ಕೊಂಡು ಬಂದಿದ್ರು, ಏನು ಅಂತ ಕೇಳ್ಕೊಂಡು ಬಾ ಹೋಗು.
ಓ, ಅದೇನು ಕತೆ ಅಂತ ಗೊತ್ತಿಲ್ವೇ? ಅಮ್ಮ, ಅಪ್ಪ ಡಾಕ್ಟ್ರನ್ನ ಹೋಗಿ ನೋಡಿದ್ರಾ?
ಹ್ಮ್ ಹ್ಮ್ ನಿಮ್ಮಪ್ಪ ತಾನೇ, ನಾನು ಇಲ್ಲಿ ಕಲ್ ಥರ ನಿಂತಿದ್ರು ಅವ್ರು ನನ್ನ ಜೊತೆ ಬರೋದಿಲ್ಲ. ಇವಳನ್ನ ಕಾಲೇಜಿಗೆ ಬಿಟ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗು.
ಡಾಕ್ಟ್ರ್ ಏನು ಹೇಳಿದ್ರು?
ಏನೂ ತೊಂದ್ರೆ ಇಲ್ವಂತೆ.
ಇವಳನ್ನ ಕೇಳು.
ಹ್ಮ್ ನೀತು ಹೆಂಗಿದ್ದಾಳೆ?
ಹಾಂ, ಹ್ಞೂ
ಎಷ್ಟ್ ಸಲ ಜಗಳ ಆಡ್ದೆ?
ಜಗಳನ ನಮ್ಮ ಮಧ್ಯನ?
ಹ್ಮ್
ಛೇ ಛೇ, ಅವಳ ಥರ ಒಂದು ಹುಡುಗಿನ ನಾನು ಇದುವರೆಗೂ ನೋಡೇ ಇಲ್ಲ. ಎಂಥ ಒಂದು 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 ಒಂದು
ಸರಿ ಸರಿ, ದುಡ್ಡು ಸಿಕ್ತಲ್ಲ, ನಂಗೇನ್ ತಂದೆ?
ಆ ನಿನ್ಗೇನು ತರಬೇಕು? ಆ ಇರಲಿ ಅಂತ ಇದನ್ನು ತೊಗೊಂಡು ಬಂದೆ.
ಹಾಯ್ ಅಣ್ಣ, ಈ ಚುಡಿದಾರ್ ನಂಗೆ ಹೇಗಿದೆ? ಚೆನ್ನಾಗಿದ್ಯಾ? ಹಾ?
ಹಾಂ, ಈ ಚೂಡಿದಾರ್ ಸೌಂದರ್ಯನೇ ಹೋಯ್ತು.